ಅದಕ್ಕೆ
ಇಲ್ಲೇ ನಮ್ಮವರೇ ವಿರೋಧ ಮಾಡ್ತಾರೆ.
ನೋಡಿ, ನಾ ಏನಂತೀನಿ, ಪರಿಸರವಾದಿಗಳು ಅನ್ನೋಂಥ ಹೆಸರಿಟ್ಕೊಂಡು ಈಗ ಎಲ್ಲಿ ಗೋವಾದಲ್ಲಿ ಇದ್ದಂಥವ್ರು ಪರಿಸರವಾದಿಗಳು ಬೇಡ ನೀವು ಹೇಳೋದು.
ಗೋವಾ ಫಂಡಿಂಗ್ ಒಳಗಂಗ.
ಇಲ್ಲೇ ನಮ್ಮ ಖಾನಾಪುರದಲ್ಲಿ ಒಂದು ಸಭೆಯನ್ನು ಮಾಡಿ, ಇದು ನಮ್ಮ ಅದು ಮಹದಾಯಿ ಮಾಂಡವಿ ಇದರಿಂದ ಅದರಿಂದ ಪರಿಸರಕ್ಕೆ ಹಾನಿ ಆಗ್ತದೆ. ಈ ಮಹದಾಯಿ ಯೋಜನೆಯನ್ನು ಮಾಡಿದರೆ, ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನ ಮಾಡಿದರೆ ಇವತ್ತು ಪರಿಸರಕ್ಕೆ ತೊಂದರೆ ಆಗ್ತದೆ, ಆ ಅರಣ್ಯ ಪರಿಸರ ಏನಿದೆ ತೊಂದರೆ ಆಗ್ತದೆ ಅನ್ನುವಂಥದ್ದು ಒಂದು ಡಿಸ್ಕಷನ್ ಆಗಿ ಒಂದು ರೆಸೊಲ್ಯೂಷನ್ ಪಾಸ್ ಮಾಡ್ತಾರೆ ಇಲ್ಲಿದ್ದಂಥವ್ರು ಖಾನಾಪುರದಲ್ಲಿ. ಹೀಗಾಗಿ ಇವತ್ತು ಗೋವಾದ ಮುಖ್ಯಮಂತ್ರಿ ಈಗಾಗಲೇ ಸಾಕಷ್ಟು ಹೇಳಿದ್ದಾರೆ, ಆದರೆ ಈಗಾಗಲೇ ಸುಪ್ರೀಂ ಕೋರ್ಟ್ವರೆಗೂ ಹೋಗಿದೆ ಮತ್ತು ಎಲ್ಲಿ ಅವಾರ್ಡ್ ಆಗಿದೆ, ಟ್ರಿಬ್ಯುನಲ್ ಮಹದಾಯಿ ಅವಾರ್ಡ್ ಟ್ರಿಬ್ಯುನಲ್ ಇದೆ, ಆ ಟ್ರಿಬ್ಯುನಲ್ದಲ್ಲಿ ನಮ್ಮ ಪರವಾಗಿ ನಿರ್ಧಾರ ಬಂದಿದೆ. ಇವೆಲ್ಲ ಪರಿಸರ ಅರಣ್ಯ ಇಲಾಖೆ ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಡಿಸ್ಕಷನ್ ಆಗ್ಯಾವಲ್ಲಿ. ಡಿಸ್ಕಷನ್ ಆಗಿ ಫೈನಲ್ ಅವಾರ್ಡ್ ಆದಮೇಲೆ ನಮಗೆ ಇಷ್ಟು ನೀರಿನ ಹಕ್ಕಿದೆ ಅಂತ ಹೇಳಿದ ಮೇಲೆ ಇವತ್ತು ಮತ್ತೆ ಅದನ್ನು ಕೆದಕುವಂಥದ್ದು ಏನಿದೆಲ್ಲ, ಈ ಯೋಜನೆಯನ್ನು ಅನುಷ್ಠಾನ ಮಾಡಲಿಕ್ಕೆ ಡಿಲೇ ಮಾಡುವಂಥ ಪ್ರಯತ್ನ ಇದು, ಮತ್ತು ಬೇರೆ ಏನಿಲ್ಲ.
ಎರಡೇ MP ಕ್ಷೇತ್ರ ಸರ್, ಗೋವಾದಲ್ಲಿ ಎರಡು MP ಕ್ಷೇತ್ರ. ನಮ್ಮಲ್ಲಿ ಎಷ್ಟು 28 ಇದ್ರೂ ಕೂಡ ಯಾರು ಪ್ರಧಾನಿಯವ್ರನ್ನ ಮುಂದೆ ನಿಂತು ಧೈರ್ಯವಾಗಿ ಕೇಳುವಂತ ಈಗ ಧೈರ್ಯ ಇಲ್ಲ ಇವ್ರಿಗೆ ಅನ್ನುವಂಥದ್ದು.
ನೋಡಿ, ಅದರ ಸಲುವಾಗಿ ನಾನು ಈಗಾಗಲೇ ಈಗ ನಾನು ಲೋಕಸಭಾ ಸದಸ್ಯನಾದ ಮೇಲೆ 2-3 ಬಾರಿ ಕ್ವಶನ್ ಅವರದಲ್ಲಿ ಕ್ವಶನ್ ಕೇಳಲಿಕ್ಕೂ ಕಳಿಸಿದ್ದೆ ಮತ್ತು ಜೀರೋ ಅವರ್ದಲ್ಲಿ ಪ್ರಶ್ನೆ ಕೇಳುವಂಥದ್ದು ಮಾಡಿದ್ದೆ.
ಯಾಕಂದ್ರೆ ಈ ಇಬ್ಬರೇ.
ಒಂದೆರಡು ಸಲ ಬಂದಿತ್ತು, ಜೀರೋ ಅವರ್ದಲ್ಲಿ ಅವಕಾಶ ಸಿಕ್ಕಿತ್ತು. ಆದರೆ ಅವತ್ತೇನಾಯಿತು, ಸದನ ನಡೀಲಿಲ್ಲ, ಹೀಗಾಗಿ ಮುಂದೆ ಹೋಗಿದೆ. ಅದಕ್ಕಾಗಿ ಆ ಪ್ರಯತ್ನ ನಡೀತದೆ. ಪಾರ್ಲಿಮೆಂಟಲ್ಲಿ ಡಿಬೇಟ್ ಮಾಡುವಂಥದ್ದು ಮತ್ತು ಯಾರ್ಯಾರ ಮೇಲೆ ಒತ್ತಡ ತರುವಂಥದ್ದು ಒಬ್ಬ ಲೋಕಸಭಾ ಸದಸ್ಯ ನಾನಂತೂ ಮಾಡ್ತಾಯಿದ್ದೇನೆ. ಅದಕ್ಕೆ ಇನ್ನೂ ಎಲ್ಲ ಉಳಿದ MPಗಳಿಗೂ ಹೆಚ್ಚಿನ ರೀತಿಯ ಅಂತ ಅವ್ರ ಜೊತೆ ಕೋರ್ಡಿನೇಟ್ ಮಾಡಿಕೊಂಡು ಇದನ್ನು ಒತ್ತಾಯ ಮಾಡಿ ಮಹದಾಯಿ ಇದಕ್ಕೆ ಪರ್ಮಿಷನ್ ಸಿಗಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ನಾನು ಮಾಡ್ತೀನಿ.
ಸರ್, ರಾಜ್ಯದಲ್ಲಿ ದೇಶದಲ್ಲಿ ಮತ್ತೆ ಕರೋನಾ.